ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಇವತ್ತು ಒಂದು ಒಳ್ಳೆ ಗುಡ್ ನ್ಯೂಸ್ ತಗೊಂಬಂದಿದ್ದೀನಿ. ಏನು ಅಂತ ಕೇಳಿದ್ರೆ, ಗುಡ್ ನ್ಯೂಸ್ ತಗೊಂಬಂದಿದ್ದೀನಿ ಅಷ್ಟೇ ಬಿಟ್ರೆ ಗುಡ್ ನ್ಯೂಸ್ ಕೊಟ್ಟಿರೋದು ಬಂದು ನಮ್ಮ ಕರ್ನಾಟಕ ಸರ್ಕಾರ. ಸೊ ಏನು ಗುಡ್ ನ್ಯೂಸ್ ಅಂತ ಕೇಳಿದ್ರೆ, ತಮ್ನೇಲಲ್ಲಿ ಆಲ್ರೆಡಿ ನೀವು ನೋಡಿದೀರಾ, ಫಿಫ್ಟಿ ಪರ್ಸೆಂಟ್ discount. ಹೌದು, ಫಿಫ್ಟಿ ಪರ್ಸೆಂಟ್ discount ಗುರು, ಫಿಫ್ಟಿ ಪರ್ಸೆಂಟ್ discount. ಏನಿದು ದಿಢೀರ್ ಅಂತ ಫಿಫ್ಟಿ ಪರ್ಸೆಂಟ್ ಕೊಟ್ಟರು ಅಂತಂತೀರಾ? ಇದು ದೀಪಾವಳಿ ಹಬ್ಬದ ಪ್ರಯುಕ್ತ ಕರ್ನಾಟಕ ಸರ್ಕಾರ ನಮ್ಮ ಕರ್ನಾಟಕ ಜನತೆಗೆ ಕೊಟ್ಟಿರುವಂತ ಒಂದು ಫಿಫ್ಟಿ ಪರ್ಸೆಂಟ್ discount ಆಗಿರುತ್ತೆ. ಸೊ ಏನು ಈ ಡಿಸ್ಕೌಂಟು, ಏನು ಎತ್ತ ಅಂತ ಅನ್ನೋದನ್ನ ಕ್ಲಿಯರ್ ಇನ್ಫಾರ್ಮೇಶನ್ ನಾನು ನಿಮಗೆ ಇವಾಗ ಕೊಡ್ತಿದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಈ ಒಂದು ಪ್ರಕಟಣೆ ಏನು ಬಂದಿದೆ ನೋಡ್ಕೊಂಬರೋಣ ಬನ್ನಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಫಿಫ್ಟಿ ಪರ್ಸೆಂಟ್ discount ನಿಮಗೆ ನಿಮ್ಮ ಗಾಡಿಯಲ್ಲಿ, ಅಂದರೆ ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಯಾವುದೇ ಗಾಡಿ ಆಗಿರಲಿ, ನಿಮ್ಮ ಗಾಡಿ ಮೇಲೆ ಫೈನ್ ಬಿದ್ದಿದೆ ಅಂತಂದ್ರೆ ಅದನ್ನ ನೀವು ಇವಾಗ ಸರಿಪಡಿಸ್ಬೋದು. ಯಾವ ಥರ ಅಂತ ಕೇಳಿದ್ರೆ, ಡೇಟ್ಸ್ ಬಂದಿದೆ ಇಲ್ಲಿ. ಲಾಸ್ಟ್ ಟೈಮ್ ಬಂದು ಯಾವ್ದಾದ್ರ ಫೈನು ಯಾವ ಡೇಟಿಂದಾದ್ರೂ ಆಗಿದ್ರು ಆಗ್ತಿತ್ತು. ಬಟ್ ಇಲ್ಲಿ ಒಂದು ಸಣ್ಣ ಒಂದು ಕಂಡೀಷನ್ ಇಟ್ಟಿದ್ದಾರೆ ಇಲ್ಲಿ. ಸೊ ಆ ಕಂಡೀಷನ್ ಏನಪ್ಪಾ ಅಂತ ಕೇಳಿದ್ರೆ, ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರಿನ ಹಿಂದ್ಗಡೆ ಇರುವಂತ ಯಾವುದೇ ಫೈನ್ ಆಗಿರ್ಬೋದು. ಫಾರ್ ಎಕ್ಸಾಂಪಲ್, ನಿಮ್ಮ ಗಾಡಿ ಮೇಲೆ ಒಂದು ಫೈನ್ ಇದೆ, ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಒಂದು ಯಾವುದೋ ಒಂದು ಫೈನ್ ಬಿದ್ದಿದೆ, ಒಂದು ಸಾವಿರ ಇರ್ಬೋದು ಅನ್ಸುತ್ತೆ ಅದು. ಸೊ ಅದು ಇವಾಗ ನಿಮಗೆ ಐನೂರು ರೂಪಾಯಿ ಕಟ್ಟಿ ಕ್ಲಿಯರ್ ಮಾಡುವಂತ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ಸೊ ಅದೇ ಎರಡ್ ಸಾವಿರದ ಇಪ್ಪತ್ತ ಮೂರನೇ ಇಸ್ವಿಯಲ್ಲೇನೆ ಎಂಟನೇ ತಾರೀಕು ಒಂಬತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇನೆ ಏನಾದರೂ ನಿಮ್ಮ ಗಾಡಿ ಮೇಲೆ ಫೈನ್ ಬಿತ್ತು ಅಂತಂದಿದ್ರೆ ಅದು ಕೂಡ ಕ್ಲಿಯರ್ ಮಾಡ್ಕೊಬೋದು. ಬಟ್ ಅದೇ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರ ಹಿಂದಿಂದ ಮಾತ್ರ. ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರು ನಂತರ ಇರುವಂಥದ್ದು ಏನ್ ಮಾಡೋದಪ್ಪ ಅಂತ ಕೇಳಿದ್ರೆ ಏನು ಮಾಡೋಕ್ಕಾಗಲ್ಲ, ಫುಲ್ಲು ಫೈನ್ ಕಟ್ಟಲೇಬೇಕಾಗುತ್ತೆ. ಸೊ ಈ ಒಂದು ಅವಕಾಶ ನಿಮಗೆ ಕೊಟ್ಟಿರೋದು ಎರಡ್ ಸಾವಿರದ ಇಪ್ಪತ್ತ್ಮೂರ ಹಿಂದಿಂದಿರುವಂಥ ಫೈನ್ಗಳಿಗೆ ನಿಮಗೆ discount ಸಿಗ್ತಾ ಇದೆ. ಸೊ ಈ ಡಿಸ್ಕೌಂಟ್ನ ನೀವು ಯಾವ ಥರ ಒಂದು ಅಪ್ಲಿಕೇಶನ್ ಮುಖಾಂತರ ಪೇ ಮಾಡಬೇಕು ಅಂತ ನೀವೇನಾದ್ರು ನನಗೆ ಕೇಳಿದ್ರೆ, ಒಂದು ನೀವು ಪೊಲೀಸ್ ಹತ್ರನೇ ಡೈರೆಕ್ಟ್ ಆಗಿ ಹೋಗಿ ನಂದು ಇಷ್ಟು ಫೈನ್ ಇದೆ ಅಂತ ಹೇಳ್ಬಿಟ್ಟು ಯಾರು ಟ್ರಾಫಿಕ್ ಪೊಲೀಸ್ ಅವ್ರು ಸಿಕ್ಕಿದ್ರೆ ಅವ್ರ ಹತ್ರ ಹೇಳಿ ಇಮಿಡಿಯೇಟ್ ಆಗಿ ನೀವು ಅವ್ರಿಗೇನೆ ಅಮೌಂಟ್ನ ಕಟ್ಟಿ ಕ್ಲಿಯರ್ ಮಾಡಿಸ್ಬೋದು. ಇನ್ನೊಂದೇನಂತಂದ್ರೆ, K S P Karnataka state police ಅಂತ ಒಂದು ಅಪ್ಲಿಕೇಶನ್ ಇದೆ. ಸೊ ಈ ಅಪ್ಲಿಕೇಶನ್ ಅಲ್ಲಿ ನೀವು ನೋಡ್ಬೋದು. ಸೊ ಪ್ರೊಸೀಜರ್ ಯಾವ ಥರ ಇದೆ ಅಂತ ಅಂತ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ.
ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದ ತಕ್ಷಣ ಕೆ ಎಸ್ ಪಿ ಆ್ಯಪ್ ಅಂತ ಬರುತ್ತೆ. ಈ ಆ್ಯಪ್ನ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಮಾಡಬೇಕಾಗಿರೋದು ಲಾಸ್ಟ್ ತನಕ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಟ್ರಾಫಿಕ್ ಫೈನ್ಸ್ ಅಂತ ತೋರಿಸುತ್ತೆ ನೋಡಿ ಇಲ್ಲಿ. ಅದರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಇಲ್ಲಿ ವೆಹಿಕಲ್ ನಂಬರ್ ಕೇಳುತ್ತಲ್ಲ, ವೆಹಿಕಲ್ ನಂಬರ್ನ ನೀವು ಎಂಟರ್ ಮಾಡಿ. ನೀವು ಕಾರ್ ಆದ್ರೂ ಆಗಿರ್ಬೋದು ಅಥವಾ ಬೈಕ್ ಆಗಿರ್ಬೋದು, ಯಾವುದೇ ಒಂದು ವೆಹಿಕಲ್ದು ಕರ್ನಾಟಕ ರಿಜಿಸ್ಟ್ರೇಷನ್ ಮಾತ್ರ ಆಗಿರಬೇಕು. ಆ ಒಂದು ನಂಬರ್ನ ನೀವು ಇಲ್ಲಿ ಟೈಪ್ ಮಾಡಿದ್ರೆ, ಜಸ್ಟ್ ಸರ್ಚ್ ಅಂತ ಕೊಟ್ಟರೆ ಟ್ರಾಫಿಕ್ ಫೈನ್ಸ್ ಇತ್ತು ಅಂದರೆ ಬರುತ್ತೆ ಎಸ್ ಅಂತ, ಇಲ್ಲಾಂದರೆ ನೋ ಅಂತ ಬರುತ್ತೆ.
ಇನ್ನೊಂದೇನಂತಂದ್ರೆ, ಒಂದು ಗಾಡಿ ಫಾರ್ ಎಕ್ಸಾಂಪಲ್, ಈ ಒಂದು ಗಾಡಿ ಮೇಲೆ ಮ್, ಹತ್ತು ಸಾವಿರ ರೂಪಾಯಿ ಫೈನ್ ಇತ್ತು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಹಿಂದೆ ಇದ್ದಂಥ ಫೈನ್ ಅಂತಾನೆ ಅನ್ಕೊಳ್ಳೋಣ, ಓಕೆನಾ? ಸೊ ಎರಡ್ ಸಾವಿರದ ಇಪ್ಪತ್ತ್ಮೂರು ಹಿಂದೆ ಈ ಗಾಡಿ ಮೇಲೆ ಹತ್ತು ಸಾವಿರ ರೂಪಾಯಿ ಫೈನ್ ಇತ್ತು ಅಂತಂದ್ರೆ ಇವಾಗ ಕೇವಲ ಐದು ಸಾವಿರ ರೂಪಾಯಿ ಕೊಟ್ಟರೆ ಆದಷ್ಟು ಕೇಸ್ನ ನೀವು ಕ್ಲಿಯರ್ ಮಾಡ್ಕೊಬೋದು. ಗಾಡಿನೂ ಬಿಂದಾಸಾಗೆ ಓಡಿಸ್ಕೊಂಡು ಹೋಗ್ಬೋದು, ಯಾವುದೇ ಟೆನ್ಷನ್ ಫ್ರೀ ಆಗಿ ಗಾಡಿ ಓಡಿಸ್ಕೊಂಡು ಹೋಗ್ಬೋದು. ಇನ್ನೊಂದೇನಂತಂದ್ರೆ ಈ ಆಫರ್ ಸ್ಟಾರ್ಟ್ ಆಗೋದು ಇಪ್ಪತ್ತ್ ಮೂರನೇ ತಾರೀಕು ಎಂಟನೇ ತಿಂಗಳು, ಅಂದ್ರೆ ಆಗಸ್ಟ್ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸ್ಟಾರ್ಟ್ ಆಗುತ್ತೆ ಆಫರ್. ಸೊ ಇದು ಮುಗಿಯೋದು ಯಾವತ್ತು ಅಂತ ಕೇಳಿದ್ರೆ ಹನ್ನೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಸೊ ಆಲ್ಮೋಸ್ಟ್ ಆಲ್ ಇದೊಂದು ಟ್ವೆಂಟಿ ಡೇಸ್ ಆಫರ್ ಆಗಿರುತ್ತೆ. ಇಪ್ಪತ್ತು ದಿನದಲ್ಲಿ ನೀವು ಆದಷ್ಟು ಬೇಗ ನಿಮ್ಮ ಫೈನ್ಸ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ಮೈಂಡ್ ಸೆಟ್ನ ಫ್ರೀಯಾಗಿ ಇಟ್ಕೊಂಡು ನೀವು ಗಾಡಿ ಓಡಿಸ್ಕೊಂಡು ಹೋಗ್ಬೋದು. ನಿಮ್ಗೆ ಯಾರು ಪೊಲೀಸು ಅಡ್ಡ ಹಾಕಲ್ಲ. ಹಾಗೂ ಸುಮಾರು ಜನ ಕೇಳ್ತಿದ್ದೀರಾ, ಬ್ರದರ್ ಇದು ಬೆಂಗಳೂರಲ್ಲಿ ಇರೋರಿಗೆ ಮಾತ್ರನಾ ಅಂತ. ಸ್ನೇಹಿತರೆ, ಒಂದು ವಿಚಾರ ಅರ್ಥ ಮಾಡ್ಕೊಳ್ಳಿ, ಇದು ಕರ್ನಾಟಕ ಸರ್ಕಾರ ಕೊಟ್ಟಿರುವಂತ ಆದೇಶ, ಒಂದು ಆಫರ್. ಸೊ ಕರ್ನಾಟಕ ಅಂತಂದ್ಮೇಲೆ ನೀವು ಬೆಳಗಾಮಲ್ಲಾದ್ರೂ ಇರ್ಲಿ, ಶಿವಮೊಗ್ಗದಲ್ಲಾದ್ರೂ ಇರ್ಲಿ, ತುಮಕೂರಲ್ಲಾದ್ರೂ ಇರ್ರಿ, ಯಾವುದೇ ಮೂಲೆಯಲ್ಲಾದ್ರೂ ಇರ್ರಿ, ನೀವು ತೊಂದ್ರೆನೇ ಇಲ್ಲ. ಕರ್ನಾಟಕ ರಿಜಿಸ್ಟರ್ಡ್ ವೆಹಿಕಲ್ ಮೇಲೆ ಕಂಪ್ಲೀಟ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್. ನಾ ಹೇಳದ್ನಲ್ಲ ಸ್ನೇಹಿತರೆ ಡೇಟ್ಸ್, ಆ ಡೇಟ್ಸ್ಗಿಂತ ಹಿಂದೆ ಇರುವಂತ ಎಲ್ಲಾ ಫೈನ್ಗಳಿಗೂ ನಿಮಗೆ fifty percent discount, flat discount ಸಿಗ್ತಾ ಇದೆ. ನೀವು ಅನ್ಕೊಬೋದು ಇದೇನಪ್ಪ ಇದು fifty percent flat discount clearance sale ತರ ಅಂತ ಹೇಳ್ತಿದ್ದಾನೆ ಅಂತ. ಹೌದು ಗುರು, ಯಾಕೆ ಬಟ್ಟೆಗಳಿಗೆ ಮಾತ್ರ ಡಿಸ್ಕೌಂಟಾ, ವಾಚ್ಗಳಿಗೆ ಮಾತ್ರ ಡಿಸ್ಕೌಂಟಾ, ಬೈಕ್ ಆಕ್ಸೆಸರೀಸ್ ಮೇಲೆ ಮಾತ್ರ ಡಿಸ್ಕೌಂಟಾ, ಮೊಬೈಲ್ಗಳ ಮೇಲೆ ಮಾತ್ರ ಡಿಸ್ಕೌಂಟಾ, ವಾಷಿಂಗ್ ಮಿಷಿನ್ ಮೇಲೆ ಮಾತ್ರ ಡಿಸ್ಕೌಂಟಾ, ಟಿವಿ ಮೇಲೆ ಮಾತ್ರ ಡಿಸ್ಕೌಂಟಾ, ಸೋಫಾ ತಗೊಳ್ಳಿ ಸೋಫಾದ ಮೇಲೆ ಡಿಸ್ಕೌಂಟಾ? ಯಾಕೆ ಆರ್ ಟಿ ಒ ಫೈನ್ಸ್ ಮೇಲೇನೂ ಡಿಸ್ಕೌಂಟ್ ಸಿಕ್ಕರೆ ಹೇಗಿರುತ್ತೆ ಅಲ್ವಾ? ಸೊ ಹಾಗಾಗಿನೇ ನಿಮಗೆ ಒಂದು ಒಳ್ಳೆ ಸುದ್ದಿ ಸಿಕ್ಕಿದೆ. ಸೊ ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ ಹಾಗೂ ಸುಮಾರು ಜನಕ್ಕೆ ಹೆಲ್ಪ್ ಆಗಲಿ ಅಂತ ನಾನು ಕೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವೆರಿ ಶಾರ್ಟ್ ವಿಡಿಯೋ, ಬಟ್ ಆದಷ್ಟು ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತಾನೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಇನ್ನೊಂದು ಗುಡ್ ನ್ಯೂಸ್ ಇದೆ, ಏನು ಅಂತಂದ್ರೆ ಆನ್ಲೈನ್ ಆ್ಯಪ್ಸ್ ತುಂಬಾ ಖುಷಿ ಆಗ್ತಾ ಇದೆ. ಆನ್ಲೈನ್ ಆ್ಯಪ್ಸ್ ಬ್ಯಾನ್ ಮಾಡಿದ್ದಾಯ್ತು ಕೊನೆಗೂ. ಸೊ ಮಿಸ್ಟರ್ ಲೇಖಿ ಗೋಸುಂಬಿ ಅವರೇ, ಆಯ್ತಾ ನಿಮ್ಮ ಅರ್ಬಟ? ಏನೇನೆಲ್ಲ ಮಾಡ್ಬೇಕಿತ್ತು ಮಾಡಾಯ್ತಾ? ಒಂದ್ ಕಡೆಯಿಂದ ಸಾರಿ ಕೇಳಿದ್ರು, ಇನ್ನೊಂದ್ ಕಡೆಯಿಂದ ಅದೇ ತರನೇ ಮೆರೆದ್ರು. ಅದಕ್ಕೆ ತಕ್ಕಂಗೆ ಆ ದೇವರು ಸುಮ್ಮನೆ ಅಂತಿರಲ್ಲ ಗುರು, ಕರ್ಮ ಅನ್ನೋದು ಯಾರಿಗೂ ಬಿಡಲ್ಲ ಸ್ನೇಹಿತರೆ. ಸೊ ಇದೊಂದು ಬೆಸ್ಟ್ ಉದಾಹರಣೆ ಅಂತಾನೆ ಹೇಳ್ಬೋದು. ಸಾಕೇನಪ್ಪ, ಇನ್ನೇನಾದ್ರೂ ಬೇಕಾ? ಇನ್ನ ಏನಂತಂದ್ರೆ ಸ್ನೇಹಿತರೆ, ಇನ್ನೊಂದು ಹೇಳ್ತಿದ್ದೀನಿ ಕೇಳಿಸ್ಕೊಳ್ಳಿ. ಆನ್ಲೈನ್ ಆ್ಯಪ್ಸ್ನ ಯಾರ್ಯಾರು ಪ್ರಮೋಟ್ ಮಾಡಿದೀರಾ ಇಲ್ಲಿ ತನಕ ಆದಷ್ಟು ಬೇಗ ಡಿಲೀಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಅದನ್ನ ಯಾರು ಸ್ಕ್ರೀನ್ ರೆಕಾರ್ಡಿಂಗ್ ಅಥವಾ ಏನಾರ ಮಾಡಿ ನಿಮ್ಮ ಮೇಲೇನೋ ಆಗ್ ಬರಲಿಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಏನಾರೋ ತಗೊಂಡೋಗಿ ಅದನ್ನ ಕಂಪ್ಲೇಂಟ್ ಫೈಲ್ ಮಾಡಿದ್ರೆ ಮುಗೀತಷ್ಟೇ, ಕೇಲ್ಕತಮ್ ನಾಟಕ್ ಬಂದ್. ಅನ್ನ ಪೆಟ್ರೋಲ್ ಬೇಕಾ? ಅಲ್ಲ, ಅನ್ನ ಪೆಟ್ರೋಲ್ ಇದೆಯಾ ಅಣ್ಣ ಅನ್ನೋ ಪರಿಸ್ಥಿತಿ ಬರ್ದಿಲ್ದಂಗಿದ್ರೆ ಸಾಕಷ್ಟೇ. ಸೊ ದಯವಿಟ್ಟು ಸ್ನೇಹಿತರೆ, ಆನ್ಲೈನ್ ಆ್ಯಪ್ಸ್ ಅಂತ ಇಂಥದ್ದಂಥದ್ದಂತಲ್ಲ, ಎಲ್ಲಿ ದುಡ್ಡಿನ ಇನ್ವಾಲ್ವ್ಮೆಂಟ್ ಬರ್ತಾ ಇದೆ ಅದಷ್ಟನ್ನು ಬ್ಯಾನ್ ಆಗ್ಬೇಕು ಅಂತಾನೆ ಹೇಳ್ತೀನಿ. ಬ್ಯಾನ್ ಮಾಡಿದ್ದಾರೆ, ಬಟ್ ಎಸ್ ಡೆಫಿನೆಟ್ಲಿ ಇನ್ ಮುಂದೆ ಹೋಗ್ತಾ ಹೋಗ್ತಾ ಒಂದೊಂದೇ ಸ್ಟೆಪ್ ಅಲ್ಲಿ ನಮ್ಮ ಭಾರತ ಒಳ್ಳೊಳ್ಳೆ ಹೆಜ್ಜೆನ ಇದೇ ತರ ಹೆಜ್ಜೆ ತಗೊಳ್ಳಿ ಅಂತಲೂ ನಾನು ಕೇಳ್ಕೊಂತೀನಿ. And thanks to Narendra Modi. ನಮ್ಮ ಮೋದಿ ಸರ್ಕಾರಕ್ಕೆ ದೊಡ್ಡ thanks ಅಂತ ಹೇಳಕ್ ಇಷ್ಟಪಡ್ತೀನಿ, ಯಾಕೆಂದ್ರೆ ಅವರೇ ಈ ಒಂದು ದೊಡ್ಡ ಹೆಜ್ಜೆಯನ್ನ ತಗೊಂಡಿರೋದು. Thank you Modiji, love you, we all love you a lot. ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೂ ವಿಡಿಯೋ ಇನ್ಫಾರ್ಮೇಶನ್ ಇತ್ತು ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಒತ್ತೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ಒಳ್ಳೆಯ ಸಂಚಿಕೆಯೊಂದಿಗೆ. ಅಲ್ಲಿ ತನಕ ಸ್ಟೇ ಟ್ಯೂನ್. ಸೈನಿಂಗ್ ಆಫ್ ನಿಮ್ಮ sixty nine the Wanderlust. Thank you.